Hi friends, welcome back to my channel. Friends, ಇವತ್ತು ಧನುರ್ಮಾಸದ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಒಂದು ಐದು ದಿನ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮೊದಲನೇ ದಿನ. ಒಂಬತ್ತು ದಿನ ಮಾಡ್ಬೋದು, ಹಾಗೆ ಹನ್ನೊಂದು ದಿನ ಮಾಡ್ಬೋದು, ಇಲ್ಲ ಇಪ್ಪತ್ತೊಂದು ದಿನ ಮಾಡ್ಬೋದು. ಆದರೆ ತಲೆಗೆ ಡೈಲಿ ಸ್ನಾನ ಮಾಡೋದ್ರಿಂದ ತುಂಬ ಕೋಲ್ಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದು ಐದು ದಿನ ಮಾತ್ರ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಆಯಿತು. ಮನೆ ಗುಡಿಸಿ ಒರೆಸಿ ಹೊರಗಡೆ ರಂಗೋಲಿ ಎಲ್ಲ ಹಾಕಿ ನೋಡಿ, ಐದೂವರೆ ಈಗ ಟೈಮು, ಇನ್ನು ಕತ್ಲು ಕತ್ತಲಿದೆ. ಈಗ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನ ಅಥವಾ ಅಶ್ವತ್ಥ ಮರ ಇರುತ್ತಲ್ವ, ಅಶ್ವತ್ಥ ಕಟ್ಟೆ, ಅಲ್ಲಿ ಹೋಗ್ಬಿಟ್ಟು ಒಂದು ಒಂಬತ್ತು ಪ್ರದಕ್ಷಿಣೆ ಇಲ್ಲ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಯಾವುದಾದ್ರೂ ಒಂದು ದೇವಸ್ಥಾನ ತೆಗೆದಿದ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಧನುರ್ಮಾಸದಲ್ಲಿ ಬಂದರೆ ತುಂಬಾ ಒಳ್ಳೆಯದು. ಅದಕ್ಕೆ ನಾನು ಐದು ದಿನ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ನೋಡಿ, ಬೆಳಗಾಗ್ತಾಯಿದೆ. ಹಾಗೆ ದೇವಸ್ಥಾನದಲ್ಲಿ ಪೊಂಗಲ್ ಪ್ರಸಾದ ಕೊಟ್ಟಿದ್ದರು. ಇದು ಖಾರ ಪೊಂಗಲ್ಲು, ತುಂಬಾ ಚೆನ್ನಾಗಿತ್ತು. ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ, ಬೆಳಗ್ಗೆ ಹೋಗಬೇಕಾದ್ರೆ ಏನು ಚಳಿ ಇರಲ್ಲ, ಮನೆಗೆ ಬಂದಿದ್ದ ತಕ್ಷಣ ತುಂಬಾ ಚಳಿ ಆಗುತ್ತೆ. ಈಗ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತೇಳಿ ಹಾಲು ಕೂಡ ತಗೊಂಡು ಬಂದಿದ್ದೀನಿ. ಈಗ ಬಿಸಿ ಬಿಸಿ ಟೀ ಕುಡಿದ್ರೆ, ಬೆಳಗ್ಗೆನೇ ಟೀ ಯಾಕೆ ಕುಡಿತೀನಿ ಅಂದರೆ ಕಾಫಿ ಕುಡಿಯಲ್ಲ, ಅದಕ್ಕೋಸ್ಕರ ಟೀ ಕುಡಿತಾಯಿದ್ದೀನಿ. ಬೆಳಗ್ಗೆನೇ ಟೀ ಕುಡಿಯೋದು ಒಳ್ಳೆಯದಲ್ಲ, ಆದರೂ ಕೂಡ ಸ್ವಲ್ಪ ಚಳಿ ಆಗ್ತಾಯಿದೆಯಲ್ಲ, ಅದಕ್ಕೋಸ್ಕರ ನಾನು ಟೀ ಕುಡಿತಾಯಿದ್ದೀನಿ. ಟೀ ಮಾಡೋಕ್ಕೂ ಮುಂಚೆ ರಾತ್ರಿ ನಾನು ಸ್ಟವ್ ಎಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಸಿಂಕೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಈಗ ಸ್ಟವ್ ಹಚ್ಚೋಕ್ಕೂ ಮುಂಚೆ ನಾನು ವಿಭೂತಿ ಹಚ್ಚಿ ಒಂದು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಒಂದು ನಮಸ್ಕಾರ ಮಾಡಿ ಅಗ್ನಿದೇವನಿಗೆ, ಆಮೇಲೆ ಸ್ಟವ್ ಹಚ್ತೀನಿ. ಪ್ರತಿದಿನ ನಾನು ಇದೇ ಥರನೇ ಮಾಡೋದು. ಫ್ರೆಂಡ್ಸ್, ನಾನು ಯಾವ ಟೀ ಪುಡಿ ಯೂಸ್ ಮಾಡ್ತೀನಿ ಅಂದರೆ ವಾಗ್ ಬಕ್ರಿ ಅಂತ. ಮೊದಲು three roses red label use ಮಾಡ್ತಾಯಿದ್ದೆ. ಸೇಮ್ ಅದೇ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ನೋಡಿ, ಟೀ ಆಯಿತು. ಟೀ ಇನ್ನು ಸ್ವಲ್ಪ ಬೇಯಿದ್ರೆ ಟೀ ರೆಡಿ ಆಯಿತು. ಇನ್ನೊಂದು ಎರಡೇ ಎರಡು ನಿಮಿಷ ಬೇಯಬೇಕಷ್ಟೆ. ನೋಡಿ, ಈ ಕಡೆ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಅಕ್ಕಿ ತೊಳೆದಿಟ್ಟಿದ್ದೀನಿ ಅನ್ನ ಮಾಡೋದಕ್ಕೆ. ಈಗ ಟೀ ರೆಡಿ ಆಯಿತು. ಬೆಳಗ್ಗೆನೇ ಪೂಜೆ ಆದರೆ ಮನೆಯಲ್ಲಿ ಎಷ್ಟು ಕಳೆ ಇರುತ್ತೆ ಅಲ್ವಾ? ಪ್ರತಿದಿನ ಇದೇ ಥರ ಇರಬೇಕು ಅನಿಸುತ್ತೆ. ಆದರೆ ಈ ಚಳಿಯಲ್ಲಿ ಬೆಳಗ್ಗೆನೇ ತ ಡೈಲಿ ತಲೆ ಸ್ನಾನ ಮಾಡೋದಕ್ಕಾಗಲ್ಲ, ತುಂಬ ಕೋಲ್ಡ್ ಆಗುತ್ತೆ. ಅದಕ್ಕೋಸ್ಕರ ವಾರ ದಿನದಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ಮಾಡ್ಕೋಬೋದು. ಪ್ರತಿದಿನ ತಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಕಷ್ಟ ಆಗುತ್ತೆ ಅನ್ನೋದಕ್ಕಿಂತ ನಮ್ಮ ಆರೋಗ್ಯದ ಕಡೆ ಗಮನನೂ ಕೊಡಬೇಕಲ್ವ? ಅದಕ್ಕೋಸ್ಕರ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಮಾಡಲೇಬೇಕು. ಈಗ ಬೆಳಿಗ್ಗೆ ಬೇಗ ಮನೆ ಕೆಲಸ ಎಲ್ಲ ಆಯ್ತಲ್ಲ, ಈಗ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ರಾತ್ರಿ ಅರ್ಧ ಹಾಕಿಟ್ಟಿದ್ದೆ.
ಟೈಮ್ ಆಯಿತು ಅಂತೇಳಿ ಅರ್ಧದಲ್ಲೇ ಆಫ್ ಮಾಡಿಟ್ಟಿದ್ದೆ. ಈಗ ಅದನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಹಾಗೆ ದೇವ್ರದ್ದು ಸಾಂಗ್ ಹಾಕ್ಕೊಂಡು ಕೇಳಿಕೊಂಡು ನಾನು ಕೆಲಸ ಮಾಡ್ತಾಯಿರ್ತೀನಿ. ಫ್ರೆಂಡ್ಸ್, ನಮ್ಮ ಕಡೆ ಧನುರ್ಮಾಸದ ಪೂಜೆ ಯಾವ ರೀತಿ ಮಾಡ್ತೀವಿ ಅಂದರೆ, ಬೆಳಿಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮನೆಯೆಲ್ಲ ಒರೆಸಿ ಗುಡಿಸಿ ರಂಗೋಲಿ ಎಲ್ಲ ಹಾಕಿ, ಆಮೇಲೆ ಐದೂವರೆಗೆಲ್ಲ ಅಶ್ವತ್ಥ ಕಟ್ಟೆ ಅಥವಾ ಒಂದು ದೇವಸ್ಥಾನಗಾದರೂ ಹೋಗಬೇಕು. ಧನುರ್ಮಾಸದಲ್ಲಿ ತುಂಬಾ ಒಳ್ಳೆಯದು. ಅಶ್ವತ್ಥ ಕಟ್ಟೆ ಎಲ್ಲ ಊ ಎಲ್ಲರ ಊರ ಕಡೆಯಲ್ಲೂ ಇರುತ್ತೆ. ಅಶ್ವತ್ಥ ಕಟ್ಟೆಗೆ ಹೋಗ್ಬೋದು. ದೇವಸ್ಥಾನದ ಬಾಗಿಲು ಒಂದೊಂದು ಕಡೆ ತೆಗ್ದಿರಲ್ಲ, ಒಂದೊಂದು ಕಡೆ ತೆಗ್ದಿರ್ತಾರೆ. ಅದಕ್ಕೆ ಅಶ್ವತ್ಥ ಕಟ್ಟೆಗೆ ಹೋಗ್ಬೋದು ಆರಾಮಾಗಿ. ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ತುಂಬಾ ಒಳ್ಳೆಯದು ಧನುರ್ಮಾಸದಲ್ಲಿ. ಹಾಗೆ ಇದು ಒಂದು ವ್ರತದ ಥರ, ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು, ಹಾಗೆ ಮಡಿಯಿಂದ ಮಾಡಬೇಕು. ತುಂಬಾ ಸಿಂಪಲ್ಲಾಗಿ ಅಶ್ವತ್ಥ ಕಟ್ಟೆಗೆ ಹೋಗಿ ಅರಿಶಿನ ಕುಂಕುಮ ಇಟ್ಟು, ಕಡ್ಡಿ ಕರ್ಪೂರ ಹಚ್ಚಿ ಹೂವು ಇಟ್ಟು, ಹಾಗೆ ಹಾಲೊಂದು ತಗೊಂಡೋಗಬೇಕು. ಹಾಲು ಅಭಿಷೇಕ ಮಾಡಿ ಬರೋದಷ್ಟೇ. ನಾವು ಈ ಥರನೇ ಮಾಡೋದು. ತುಂಬಾ ಒಳ್ಳೆಯದಾಗುತ್ತೆ ಈ ಥರ ಮಾಡೋದ್ರಿಂದ, ನಮಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ನಾನೀಗಾಗಲೇ ಒಂದು ಹದಿನೆಂಟು ವರ್ಷದಿಂದ ಈ ಥರ ಮಾಡ್ತಾಯಿದ್ದೀನಿ. ವರ್ಷ ವರ್ಷವೂ ಮಾಡ್ತೀವಿ, ತುಂಬಾ ಒಳ್ಳೆಯದಾಗಿದೆ. ಫ್ರೆಂಡ್ಸ್, ನೀವು ಕೂಡ ನಿಮಗೂ ಇಷ್ಟ ಆದರೆ ನೀವು ಕೂಡ ಮಾಡ್ಬೋದು. ಹಾಗೆ ಈ ವ್ರತ ಮಾಡುವಾಗ ನಾನ್ ವೆಜ್ ಕೂಡ ತಿನ್ನಬಾರ್ದು, ಮಡಿಯಿಂದ ಇರಬೇಕು. ಹಾಗೆ ಐದು ದಿನ ಅಥವಾ ಒಂಬತ್ತು ದಿನ ಮಾಡ್ತೀವಲ್ಲ, ಲ ಕಡೇ ದಿನ ಪೂಜೆ ಮಾಡಿಕೊಂಡು ಪ್ರಸಾದ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಬರಬೇಕು. ಪ್ರತಿದಿನ ಬರೀ ಹಾಲು, ಅರಿಶಿನ ಕುಂಕುಮ, ಕಡ್ಡಿ ಕರ್ಪೂರ, ಹೂವು ಇಟ್ಟರೆ ಸಾಕು. ಕೊನೆ ದಿನ ಮಾತ್ರ ಪೂಜೆ ಮಾಡಿಕೊಂಡು ನೈವೇದ್ಯಕ್ಕೆ ಇಲ್ಲ ಪ್ರಸಾದ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಬರೋದು ತುಂಬಾ ಒಳ್ಳೆಯದು. ಹಾಗೆ ನಾವು ಬೆಳಗ್ಗೆ ಅಶ್ವತ್ಥ ಕಟ್ಟೆಗೆ ಹೋಗಿರ್ತೀವಲ್ಲ, ಆಗ ಯಾರ ಹತ್ರನೂ ಮಾತಾಡಬಾರ್ದು. ಹಾಗೆ ಬೆಳಗಾಗೋ ಅಷ್ಟರಲ್ಲಿ ಹೋಗಿ ಬಂದುಬಿಡಬೇಕು. ಒಂದು ಆರು ಗಂಟೆ ಒಳಗಡೆ ಹೋಗಿ ಬಂದುಬಿಡಬೇಕು, ತುಂಬಾ ಒಳ್ಳೆಯದು. ಆರು ಗಂಟೆ ಮೇಲೆ ಹೋಗಬಾರ್ದು. ಆದಷ್ಟು ಬೇಗ ಹೋಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಹೋಗಿ ಪೂಜೆ ಮಾಡ್ಕೊಂಬರೋದು ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಬೇಗ ಮನೆಯಲ್ಲಿ ಕೆಲಸ ಎಲ್ಲ ಮುಗೀತಲ್ಲ. ನೋಡಿ, ಇಷ್ಟು ಸೀರೆ ಫಾಲ್ಸು ಜಿಗ್ಜಾಗ್ ಮಾಡೋದು. ಫಾಲು ಜಿಗ್ಜಾಗ್ ಮಾಡಿ ಎತ್ತಿಟ್ಬಿಟ್ರೆ ಸ್ವಲ್ಪ ನೀಟಾಗಿರುತ್ತಲ್ವ, ಹಾಗಾಗಿ ಫಾಲು ಜಿಗ್ಜಾಗ್ ಮಾಡಿಬಿಡೋಣ ಅಂತೇಳಿ ಎಲ್ಲ ಸೀರೆಗೂ ಬರೀ ಜಿಗ್ಜಾಗ್ ಅಷ್ಟೇ ಮಾಡಿದ್ದೀನಿ. ಫಾಲು ಮತ್ತು ನಾಳೆ ಹಾಕ್ತೀನಿ. ಈಗ ಜಿಗ್ಜಾಗ್ ಅಷ್ಟೇ ಮಾಡಿ ಎತ್ತಿಡ್ತೀನಿ. ಜಿಗ್ಜಾಗ್ ಮಾಡಿ ಬರೀ ಜಿಗ್ಜಾಗ್ ಮಾಡೋದು ಒಂದಷ್ಟಿದೆ, ಫಾಲ್ ಹಾಕೋದೊಂದಷ್ಟಿದೆ. ಅದಕ್ಕೆ ಬರೀ ಜಿಗ್ಜಾಗ್ ಮಾಡೋದು ಫಸ್ಟ್ ಮಾಡಿ ಎತ್ತಿಕ್ಬಿಡ್ತೀನಿ, ಆಮೇಲೆ ಫಾಲ್ ಹಾಕ್ತೀನಿ.
ಬೆಳಗ್ಗೆ ಬೇಗ ಕೆಲಸ ಆಗಿದ್ದಕ್ಕೆ ನಾನು ಇವತ್ತು ಶಾಪ್ಗೆ ಒಂದು ಏಯ್ಟ್ ಓ ಕ್ಲಾಕ್ಗೆಲ್ಲ ಬಂದಿದ್ದೀನಿ. ಏಯ್ಟ್ ಓ ಕ್ಲಾಕ್ ಬಂದು ಒಂದು ಟೆನ್ ತರ್ಟಿವರೆಗೂ ಸ್ಟಿಚ್ ಮಾಡಿ ಹೋಗಿದ್ದೀನಿ. ಈಗ ನ್ಯೂ ಇಯರ್ ಬೇರೆ ಬಂತಲ್ವ, ಹಾಗೆ ಓಂ ಶಕ್ತಿ ಸೀಸನ್ ಬೇರೆ, ಎಲ್ಲ ಓಂ ಶಕ್ತಿ ಸ್ಯಾರಿದು ಬ್ಲೌಸೇ ಹೊಲಿತಾ ಇರೋದು. ಇವತ್ತು ನಾಳೆ ಎರಡು ದಿನವೂ ಓಂ ಶಕ್ತಿ ಬ್ಲೌಸೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತುಂಬಾ ಅರ್ಜೆಂಟ್ ಇದೆ ಅಂತೇಳಿ ಎರಡೇ ದಿನದಲ್ಲಿ ಬೇಕು ಅಂತೇಳಿ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಮತ್ತು ನಾಳೆ ಎರಡು ದಿನವೂ ಬರೀ ಓಂ ಶಕ್ತಿ ಬ್ಲೌಸೇ ಸ್ಟಿಚ್ ಮಾಡೋದಿದೆ. ಅವ್ರಿಗೂ ತುಂಬ ಅರ್ಜೆಂಟಲ್ಲಿ ಬೇಕು ಅಂತೇಳಿದರು, ಅದಕ್ಕೋಸ್ಕರ ಇವತ್ತು ಇವತ್ತಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ. ಎರಡು ದಿನದಲ್ಲಿ ಕೊಡಬೇಕು. ಒಂದು ಹಾ ಸಿಕ್ಸ್ ಬ್ಲೌಸ್ ಏನೋ ಇದೆ ಓಂ ಶಕ್ತಿ ಬ್ಲೌಸೇನೆ. ಅದಕ್ಕೆ ಅವ್ರದ್ದು ಫಸ್ಟು ಸ್ಟಿಚ್ ಮಾಡಿ ಕೊಟ್ಬಿಡೋಣ ಅಂಥೇಳಿ ಅವ್ರದ್ದು ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಜಿಗ್ಜಾಗ್ ಮಾಡಿರೋ ಸ್ಯಾರೀಸ್ ಎಲ್ಲನೂ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇದಕ್ಕೆಲ್ಲ ಫಾಲ್ಸ್ ಏನು ಹೇಳಿಲ್ಲ, ಬರೀ ಜಿಗ್ಜಾಗ್ ಅಷ್ಟೇ. ಅದಕ್ಕೆ ಅದನ್ನು ಜಿಗ್ಜಾಗ್ ಮಾಡಿದ ತಕ್ಷಣ ಅದನ್ನು ಫೋಲ್ಡ್ ಮಾಡಿ ಎತ್ತಿಡ್ತೀನಿ.
Hi friends, good morning. Friends, ಇವತ್ತು ಧನುರ್ಮಾಸದ ಲಾಗೆಲ್ಲ ನೋಡ್ಕೊ ಬಂದಿದ್ದೀರಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ ಸಹ ಮಾಡಿದ್ದೀನಿ. ಇಷ್ಟನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ತೋರಿಸೋದಕ್ಕೆ ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.